ಖಾಲಿ ಕೈಯಲ್ಲಿ ಬಂದ್ಬಿಟ್ಟು ಎರಡು ಬ್ಯಾಗ್ ತುಂಬಿಸ್ಕೊಂಡು ಹೋಗ್ತಾ ಇದ್ದೀವಿ. ಬಿಲ್ ಎಷ್ಟಾಯ್ತು ಅಂತ ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ. ಅಮ್ಮ, ಕಲ್ಲಂಗಡಿ ಹಣ್ಣು ಕಲರ್ ಕಲರ್ ಇದಾವೆ. ಇನ್ನು ಈ ಕಣ್ಣಲ್ಲಿ ಏನೇನು ನೋಡ್ಬೇಕೋ ಗೊತ್ತಿಲ್ಲ. ಇದೇನು ಆರೆಂಜ್ ಕಲರ್, ರೆಡ್ ಕಲರ್, ಅದು ಯೆಲ್ಲೋ ಕಲರ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ವೀಕ್ ನನ್ನ ಮಗನ ಬರ್ಡೇ ಇತ್ತು. ನನ್ನ ಮಗ ಅಂತ ಹೇಳಿದ್ರೆ ನೀವೆಲ್ಲ ಶಾಕ್ ಆಗ್ಬೋದು. ಅವನ್ನ ಎಲ್ಲೂ ರಿವೀಲ್ ಮಾಡಿಲ್ಲ. ಏನಕ್ಕಂದರೆ ನೋಡಿ, ಅವನು ಕ್ಯಾಮ್ರಾಗೆ ಬರೋದಿಲ್ಲ. ಯಾಕಂತ ನನಗೂ ಗೊತ್ತಿಲ್ಲ. ಕೇಳಿದ್ರೆ ಬೇಡ ಬೇಡ ಅಂತ ಹೇಳ್ತಾನೆ. ನಾನು ಏನಾದರೂ ವೀಡಿಯೋ ಮಾಡ್ಕೊಳ್ಳೋ ಟೈಮ್ಗೆ ನೋಡಿ ಈ ಥರ ತಪ್ಪಿಸ್ಕೊಂಡು ಓಡಾಡ್ತಾನೆ. ನಾನೇನು ಮಾಡಲಿ ಹೇಳಿ ಗೈಸ್? ಅದಕ್ಕೆ ಅವನದು ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಜಾಸ್ತಿ ನಾನು ಎಲ್ಲೂ ಹಾಕೇ ಇಲ್ಲ.
ಗೈಸ್, ಈ ನನ್ನ ಮಗಂದು ಬರ್ತಡೇ. ಈ ನನ್ನ ಮಗನ ಬರ್ತಡೆಗೆ ಬಟ್ಟೆ ತಗೊಂಡು ಬಂದು ವ್ಲಾಗ್ ಮಾಡೋಣ ಅಂದರೆ ಮಕ ಮುಚ್ಕೊಂತಾನೆ ನೋಡಿ. ಎಷ್ಟು ಶಾಪಿಂಗ್ ಮಾಡ್ತಾನೆ.
ನಾವು ಹೆಣ್ಮಕ್ಳು ಬಟ್ಟೆ ತೊಗೊಳ್ಳೋಣ ಅಂತ ಬಂದರೆ ಬರೀ ಮಗನಿಗೆ ಎಲ್ಲಿ ತೊಗೊಂಡೋಗ್ತೀವಿ ಹೇಳಿ? ಹಾಗೇನಾದ್ರು ಒಬ್ಬೊಬ್ರಿಗೆ ಬಂದುಬಿಟ್ಟು ಅವ್ರಿಗೆ ಮಾತ್ರ ತೊಗೊಂಡು ಹೋಗ್ತೀವಿ ಬಟ್ಟೆ ಅಂತಂದರೆ ಅದು ನಿಜವಾಗ್ಲೂ ಕನಸಿನ ಮಾತು ಗೈಸ್. ಇದೇ ಸೈಕಲ್ ಗ್ಯಾಪಲ್ಲಿ ನಾನು ಒಂದಷ್ಟು ಬಟ್ಟೆ, ಸ್ಲಿಪ್ಪರು, ಏನೇನು ಬೇಕು ಎಲ್ಲ ತೊಗೊಂಡೆ. ಅವನಿಗೆ ಸ್ವಲ್ಪ ಜಾಸ್ತಿನೇ ಕೊಡಿಸ್ದೆ. ಏನಕ್ಕೆ ಅಂತಂದರೆ ನಿಜವಾಗ್ಲೂ ನನ್ನ ಮಗ ಈ ಸಲ 10th exam ಬರೀತಿದ್ದಾನೆ. ನೀವು ಯಾರೂ ನಂಬಿಲ್ಲ ಅಂದ್ರೂ ತೊಂದರೆ ಇಲ್ಲ. ನನಗೆ ಆಲ್ಮೋಸ್ಟು ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಬರೋದು ಏನಂತಂದರೆ, ನಿಮ್ಗೆ ನಿಜವಾಗ್ಲೂ ಮದುವೆ ಆಗಿದೆಯಾ ಅಂತ. ಏಕೆಂದರೆ ನಾನು ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ಎಲ್ಲೂ ರಿವೀಲ್ ಮಾಡಿಲ್ಲ. ಮತ್ತು ಕೆಲವೊಂದಷ್ಟು ವೀಡಿಯೋಸ್ ಹಾಕಿದ್ದೀನಿ, ಅಂದರೆ ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕಿದ್ದೀನಿ. ಅದರಲ್ಲಿ ನನಗೆ DM ಮಾಡಿಬಿಟ್ಟು ಕೇಳ್ತಾರೆ ಯಾರಿವರು ಅಂತ. ಕೇಳಿದಾಗ ನನ್ನ ಮಗ ಅಂತ ಹೇಳಿದ್ರೆ ಯಾರೂ ನಂಬೋದೇ ಇಲ್ಲ ಗೈಸ್. ನಿಮ್ಮ ತಮ್ಮ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತಾರೆ. ಓಕೆ, ನಿಮ್ಮ ಇಷ್ಟ, ಏನಾದ್ರು ಅಂದ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಡ್ತೀನಿ. ಅದಕ್ಕೋಸ್ಕರ ಯಾರಿಗೂ ಗೊತ್ತಿಲ್ಲ. ಹೌದು, ಅವನು ಈ ಸಲ ಎಕ್ಸಾಮ್ ಬರೀತಿದ್ದಾನೆ. ಅವ್ನ ಬರ್ಡೇ ಅಷ್ಟರಲ್ಲಿ ಎಕ್ಸಾಮ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ಇನ್ನೇನು ಕಾಲೇಜ್ಗೆ ಹೋಗ್ತಾನಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಬಟ್ಟೆಗಳು ತೊಗೊಂಡ್ವಿ. ಅಂದರೆ ಇದೇ ಬಟ್ಟೆಗಳು, ಅಂದರೆ ಹೊಸ್ದಾಗಿ ಕಾಲೇಜ್ಗೆ ಹೋಗ್ತಿದ್ದಾನಲ್ಲ, ಸ್ವಲ್ಪ ಜಾಸ್ತಿನೇ ಕೊಡ್ಸೋಣ ಅಂತಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಕೊಡಿಸ್ದೆ.
ಖಾಲಿ ಕೈಯಲ್ಲಿ ಬಂದ್ಬಿಟ್ಟು ಎರಡು ಬ್ಯಾಗ್ ತುಂಬಿಸ್ಕೊಂಡು ಹೋಗ್ತಾ ಇದ್ದೀವಿ. ಬಿಲ್ ಎಷ್ಟಾಯ್ತು ಅಂತ ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ. ಅಮ್ಮ, ಕಲ್ಲಂಗಡಿ ಹಣ್ಣು ಕಲರ್ ಕಲರ್ ಇದಾವೆ. ಇನ್ನು ಈ ಕಣ್ಣಲ್ಲಿ ಏನೇನು ನೋಡ್ಬೇಕೋ ಗೊತ್ತಿಲ್ಲ. ಇದೇನು ಆರೆಂಜ್ ಕಲರ್, ರೆಡ್ ಕಲರ್, ಅದು ಯೆಲ್ಲೋ ಕಲರ್.
ಹಾಗೆ ಹೆಂಗೂ ಯಲಹಂಕ ಬಂದಿದ್ವಲ್ಲ, ಸೊ ಸ್ವಲ್ಪ ಮನೆಗೆ ರೇಷನ್ ಖಾಲಿಯಾಗಿತ್ತು, ತೊಗೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ಏನು ಅಷ್ಟೊಂದೇನು ರೇಷನ್ ಬೇಕಾಗಿರಲ್ಲ ಗೈಸ್ ನಮ್ಮ ಮನೆಗೆ. ಏನಕ್ಕಂದರೆ ನನ್ನ ಮಗ ನಮ್ಮಮ್ಮ ಮನೇಲಿರ್ತಾನೆ, ಇಲ್ಲಿರೋದು ನಾನು ಒಬ್ಬಳೇ. ನಾನು ಡಯೆಟ್ ಅಂತ ಮಾಡ್ಕೊಂಡು ಯಾವಾಗಲೂ ರಾಗಿ ಗಂಜಿ, ಮಜ್ಜಿಗೆ, ಬರೀ ಫ್ರೂಟ್ಸು, ಬರೀ ಇದರಲ್ಲೇ ಇರ್ತೀನಿ. ನಾನು ಅನ್ನ ಮಾಡೋದೇ ಅಪರೂಪ. ಅಮ್ಮ ಮನೆಗೆ ಹೋದ್ರೇ ನಾನು ರೈಸ್ ತಿನ್ನೋದು. ಹಾಗಾಗಿ ಸ್ವಲ್ಪ ರೇಷನ್ ಅದು ಇದು ಬೇಕಿತ್ತಲ್ವ, ಅದಕ್ಕೆ ತೊಗೊಂಡು ಹೋಗ್ಬಿಡೋಣ ಅಂತ ಬಂದ್ವಿ.
ನೋಡು, ಇದು ಚನ್ನ ಮಸಾಲ ಅಂತೆ, ಇದು ಗ್ರೀನ್ ಮಸಾಲ, ಚನ್ನದೇ ಗ್ರೀನ್ ಅಂತ. ಇದಕ್ಕೆ ಕಲರ್ ಹಾಕೋರಾ? ಹೌದು, ಇದು ಹೆಂಗ್ ಬೆಳಿತಾರೆ ಗ್ರೀನ್ ಕಲರ್ ಅಂದ್ರೆ ಬ್ರೌನ್ ಕಲರ್?
ಯಾರು ಇವರೆಲ್ಲ?
ನಂಗೆ ಬೇಳೆಗಳ ಹೆಸರು ಗೊತ್ತಿಲ್ಲ, ನೋಡಿದ್ರೆ ಗೊತ್ತಾಗ್ತೈತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹುರುಳಿಕಾಳು ಅಂದ್ರೆ ಹೆಂಗಿರ್ತೈತೆ?
ಹುಳ್ಳುಳ್ಳಿ ಆಗಿರ್ತದೆ.
ಇದಾ ಮೋಟ ಮೋಟ್ಕಾಳಂತೆ. ಹುರುಳಿಕಾಳು ಅಂದ್ರೆ ನಂಗೆ ಗೊತ್ತಿಲ್ಲ. ನಾನು ಕರ್ಕೊಂಬರಲ್ಲ, ಕರ್ಕೊಂಬಂದ್ರೆ ಗೊತ್ತು ನನಗೆ.
ಇದೇ ಖುಷಿ ಪಿಜ್ಜಾ ಕೊಡ್ತಾರೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐತಾ ಮನೇಲಿ?
ಪಿಜ್ಜಾ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐತಾ? ಬೇಡ.
ಶುಂಠಿನ ಬೆಳ್ಳುಳ್ಳಿ ತಂದು ಕೋಲ್ಗೇಟ್ ಪೇಸ್ಟ್.
ಸರಿ, ಪಿಂಕ್ ಕಲರ್ ತಗೋ. ಸಾಕು. ಹಸುಗಳಿಗೆ ಹಾಕಿರ್ತಾರದು, ಸಾರಿ ಕುದುರೆಗಳಿಗೆ.
ಕತ್ತೆಗಳಿಗೂ ಹಾಕ್ತಾರೆ ಹಾಕ್ತಾರೆ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನನ್ನ ಮನೆಗೆ ಯಾವಾಗ ರೇಷನ್ ತೊಗೊಬೇಕಂದ್ರೂ ಡಿಮಾರ್ಟ್ಗೆ ಬರ್ತೀನಿ, ಅದು ಕೂಡ ನನ್ನ ಮಗನ ಜೊತೆಯಲ್ಲೇ ಬರ್ತೀನಿ. ನಂಗೆ ಹೊರಗಡೆ ರೇಷನ್ ಅಂಗಡಿನಲ್ಲಿ ರೇಷನ್ ತೊಗೊಬೇಕಂದ್ರೆ ನಂಗೆ ಅಷ್ಟು ಗೊತ್ತಾಗಲ್ಲ ಗೈಸ್ ಬೇಳೆಗಳ ಹೆಸರು, ಅದಕ್ಕೋಸ್ಕರ ಡಿಮಾರ್ಟ್ಗೆ ಬರ್ತೀನಿ.
ಅಲ್ಲಿ ಯೆಲ್ಲೋ ಕಲರ್ ಎಲ್ಲ ಇತ್ತು ಅಂಕಲ್. ಇದು ಯೆಲ್ಲೋ ಕಲರ್ ಇತ್ತಲ್ಲ, ಚೆನ್ನಾಗಿರುತ್ತಾ?
ಅದು ಸ್ವಲ್ಪ ಟೇಸ್ಟ್ ಮೀಡಿಯಂ ಬರುತ್ತೆ.
ಯಾಕದು ಯೆಲ್ಲೋ ಕಲರು?
ಎಲ್ಲ 2 ಕೆಜಿ, 3 ಕೆಜಿ, 4 ಕೆಜಿ ಇರ್ತದೆ. ಇದು ಎಲ್ಲ 5 ಕೆಜಿಯಿಂದ 10 ಕೆಜಿ.
ಹಾ.
ಅದೆಲ್ಲ ಹೈಬ್ರಿಡ್ ಕಾಯ.
ಹಾಂ.
ನಾನು ಹೊರಗಡೆ ಹೋದಾಗೆಲ್ಲ ಇಷ್ಟಪಟ್ಟು ತಿನ್ನೋದು ಅಂದರೆ ಕಲ್ಲಂಗಡಿ ಹಣ್ಣು ಮಾತ್ರ. ನನಗಿದು ಎಷ್ಟೇ ಕೊಟ್ಟರು ನಾನು ಮಾತ್ರ ಬೇಡ ಅಂತನಲ್ಲ, ನಂಗೆ ಅಷ್ಟು ಇಷ್ಟ. ಏನಕ್ಕಂದರೆ ನಾನು ಡಯೆಟ್ ಮಾಡ್ತಾ ಇರ್ತೀನಲ್ಲ, ವೆಯ್ಟ್ ಲಾಸ್ಗೂ ತುಂಬ ಒಳ್ಳೆಯದದು, ಹಾಗೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ನೋಡಿ, ಇಷ್ಟೆಲ್ಲ ಜುಡಿಯೋಯಿಂದ ಶಾಪ್ ಮಾಡ್ಕೊಂಬಂದಿದ್ದು. ಬಟ್ ಒಂದೊಂದು ಬಟ್ಟೆನೂ ಕೂಡ ನಾನು ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ ಅದಕ್ಕೆ. ಇಷ್ಟಕ್ಕೆಲ್ಲ ಎಷ್ಟಾಗಿರ್ಬೋದು ಗೈಸ್, ನೀವು ಗೆಸ್ ಮಾಡಿ ನೋಡೋಣ. ಎಷ್ಟು ಬೇಗ ಮಕ್ಕಳು ದೊಡ್ಡೋರಾಗ್ತಾರೆ ಅಲ್ವಾ. ನನಗಂತೂ ನನ್ನ ಮಗ ಹೆಂಗೆ ದೊಡ್ಡವನಾದ ಅಂತಲೇ ಗೊತ್ತಾಗಲಿಲ್ಲ. ಯಾಕೆಂದರೆ ಅವನು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ನಮ್ಮಮ್ಮ ಮನೆಯಲ್ಲೇ ಇದ್ದ. ಏನಕ್ಕಂದರೆ ಕಾರಣಾಂತರಗಳಿಂದ ಅವನು ಅಲ್ಲಿದ್ದ. ಮುಂದೆ ಒಂದಿನ ಹೇಳಬೇಕಾಗಿರೋ ಪರಿಸ್ಥಿತಿ ಬಂದರೆ ಅವನು ಯಾಕೆ ಅಲ್ಲಿದ್ದ, ನಾನು ಅವನು ಯಾಕೆ ದೂರ ದೂರ ಇದ್ದೀವಿ ಅನ್ನೋದನ್ನು ಕೂಡ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಹಾಗೆ ಈ ವಾರ ಫುಲ್ಲು ಅವನ ಬರ್ಡೇದು ಶಾಪಿಂಗೇ ಇರುತ್ತೆ ಗೈಸ್. ಅವನಿಗೆ 16ನೇ ವರ್ಷದ ಬರ್ಡೇ ಅಲ್ವಾ, ಸೊ ನಾನು ಅವ್ನಿಗೆ ಇನ್ನೊಂದಷ್ಟು ಸರ್ಪ್ರೈಸ್ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಯಾವುದೂ ಅವನಿಗೆ ಗೊತ್ತಿಲ್ಲ. ಎಕ್ಸಾಮ್ ನಡೀತಿರೋದ್ರಿಂದ ಸೋಷಿಯಲ್ ಮೀಡಿಯಾಯಿಂದ ಅವನ್ನ ದೂರ ಇಟ್ಟಿದ್ದೀನಿ. ಎಲ್ಲ ಆ್ಯಪ್ಸು ಡಿಲೀಟ್ ಮಾಡಿಸಿದ್ದೀನಿ. ಒಂದು ಸ್ನ್ಯಾಪ್ಚಾಟ್ ಇದೆ ಅಷ್ಟೇ ಅವನ ಹತ್ರ. ಅವ್ನ ಬರ್ಡೇ ಅಷ್ಟರಲ್ಲಿ ಎಕ್ಸಾಮ್ ಕೂಡ ಮುಗ್ದಿರುತ್ತೆ. ಸೊ ಅದಕ್ಕೆ ಟ್ರಿಪ್ ಕೂಡ ಪ್ಲ್ಯಾನ್ ಮಾಡಿದ್ದೀವಿ. ಅದು ಎಲ್ಲಿಗೆ ಟ್ರಿಪ್ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೂ ಗೊತ್ತಾಗಬೇಕಂದ್ರೆ ನಾನು ನೆಕ್ಸ್ಟ್ ಹಾಕೋ ವ್ಲಾಗ್ನ ಫುಲ್ಲು ನೋಡಿ guys. Thank you so much for watching this video. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಾಯ್.